ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಭಾಗ ಒಂದು, ಎಂಟನೇ ತರಗತಿ. ಪದ್ಯಪಾಠ ಎರಡು, ಭಾರತೀಯತೆ. ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯದು, ಪರ್ವತ ಹಿಮ ಯಾವ ಎತ್ತರಕ್ಕೆ ಎದ್ದು ನಿಂತಿವೆ? ಪರ್ವತ ಹಿಮ ಆಕಾಶದ ಎತ್ತರಕ್ಕೆ ಎದ್ದು ನಿಂತಿವೆ. ಪ್ರಶ್ನೆ ಸಂಖ್ಯೆ ಎರಡು, ಪೇರ್ದರೆಗಳು ಯಾವುದಕ್ಕೆ ಮುತ್ತ ನೀಡುತ್ತವೆ? ಪೇರ್ದರೆಗಳು ಕರಾವಳಿಗೆ ಮುತ್ತ ನೀಡುತ್ತವೆ. ಪ್ರಶ್ನೆ ಸಂಖ್ಯೆ ಮೂರು, ಹಸಿರು ದೀಪವನ್ನು ಎಲ್ಲಿ ಹಚ್ಚಲಾಗಿದೆ? ಹಸಿರು ದೀಪವನ್ನು ಬಯಲಿನಲ್ಲಿ ಹಚ್ಚಲ ಬಯಲು ತುಂಬ ತುಂಬ ಹಚ್ಚಲಾಗಿದೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಯಂತ್ರಘೋಷ ಏಳುತ್ತಿರುವ ಬಗೆ ಹೇಗೆ? ನೀಲಿಯಲ್ಲಿ ಹೊಗೆಯನ್ನು ಚೆಲ್ಲಿ ಯಂತ್ರಘೋಷ ಏಳುತ್ತಿದೆ. ಪ್ರಶ್ನೆ ಸಂಖ್ಯೆ ಐದು, ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರು ಯಾರು? ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರು ನಮ್ಮ ವೀರ ಯೋಧರು. ಪ್ರಶ್ನೆ ಸಂಖ್ಯೆ ಆರು, ನಮ್ಮ ಪಯಣ ಎತ್ತ ಸಾಗಿದೆ? ನಮ್ಮ ಪಯಣ ಗುರಿಯ ಬೆಳಕಿನೆಡೆಗೆ ಸಾಗಿದೆ. ಮುಖ್ಯ ಪ್ರಶ್ನೆ ಸಂಖ್ಯೆ ಆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಕಣ್ಣು ಬೇರೆಯಾದರೂ ನೋಟ ಒಂದಾಗುವ ಸಂದರ್ಭವನ್ನು ತಿಳಿಸಿ. ನಮ್ಮ ದೇಶದ ಉತ್ತರದಲ್ಲಿ ಆಕಾಶವನ್ನು ಮುಟ್ಟುವಷ್ಟು ಎತ್ತರವಿರುವ ಹಿಮಾಲಯದ ಪರ್ವತಗಳಿವೆ. ಕರಾವಳಿಯಲ್ಲಿ ಕರಾವಳಿಯಲ್ಲಿ ದಡಕ್ಕೆ ಅಪ್ಪಳಿಸುವ ದೊಡ್ಡ ದೊಡ್ಡ ಸಮುದ್ರದ ತೆರೆಗಳಿವೆ. ಬಯಲು ಪ್ರದೇಶಗಳಲ್ಲಿ ಬೆಳೆಗಳಲ್ಲಿ ಹಸಿರು ತುಂಬುವಂತೆ ಮಾಡುವ ಮಾಡಿರುವ ನದಿಗಳಿವೆ. ಅಲ್ಲಲ್ಲಿ ಆಕಾಶಕ್ಕೆ ಹೊಗೆ ಚೆಲ್ಲುತ್ತಾ ಯಂತ್ರ ಯಂತ್ರಗಳಿಂದ ಶಬ್ದ ಮಾಡುತ್ತಿರುವ ಕಾರ್ಖಾನೆಗಳಿವೆ. ಹೀಗೆ ಭಾರತದಲ್ಲಿ ವಿಭಿನ್ನ ದೃಶ್ಯಗಳಲ್ಲಿ ದರ್ಶನ ಮಾತ್ರೆ ದರ್ಶನ ಮಾತ್ರೆ ಮಾತ್ರ ಒಂದೇ, ನಾವೆಲ್ಲರೂ ಭಾರತೀಯರು ಎನ್ನುವ ಒಂದೇ ಭಾವ ಎಲ್ಲೆಲ್ಲೂ ಇದೆ. ನೋಡಿ, ಮಾತ್ರ ಸಾರಿ. ಪ್ರಶ್ನೆ ಸಂಖ್ಯೆ ಎರಡು, ಭಾಷೆ ಬೇರೆಯಾದರೂ ಭಾವ ಒಂದು, ಸಮರ್ಥಿಸಿ. ನಮ್ಮ ದೇಶವನ್ನು ಶತ್ರುಗಳಿಂದ ಕಾಪಾಡಲು ದೇಶದ ಎಲ್ಲ ಗಡಿಗಳಲ್ಲಿ, ಬಾನಿನಲ್ಲಿ, ಸಮುದ್ರ ತೀರಗಳಲ್ಲಿ ನಮ್ಮ ವೀರ ಯೋಧರು ಎತ್ತಿ ಹಿಡಿದಿರುವ ನಮ್ಮ ರಾಷ್ಟ್ರಧ್ವಜದ ನೆರಳಿನಲ್ಲಿ ನಾವೆಲ್ಲ ಸುರಕ್ಷಿತವಾಗಿದ್ದೇವೆ. ನಮ್ಮ ಕೊರಳಿನಲ್ಲಿ ನಮ್ಮ ಯುಗದ ಧ್ವನಿಗಳಾಗಿ ಮಾಡಿದ ಮೂಡಿದ ಎಲ್ಲ ಹಾಡಿನಲ್ಲಿ ಏಕತೆ ಮಂತ್ರವಿದೆ. ಆ ಹಾಡುಗಳು ಭಾಷೆಗಳು ಬೇರೆಯಾದ ಬೇರೆಯಾಗಿ ಬೇರೆಯಾಗಿದ್ದರೂ ಭಾವ ಮಾತ್ರ ಒಂದೇ ಆಗಿದೆ. ನಾವೆಲ್ಲರೂ ಭಾರತೀಯರೆಂಬ ಅಭಿಮಾನವಿದೆ. ಹೀಗೆ ಭಾಷೆಗಳು ಬೇರೆ ಬೇರೆ ಬೇರೆಯಾದರೂ ಭಾವ ಒಂದೇ ಎಂಬುದಾಗಿದೆ.
ಮುಖ್ಯ ಪ್ರಶ್ನೆ ಸಂಖ್ಯೆ ಆ ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಒಂದು, ನಾವು ಭಾರತೀಯರು ಎಂಬ ಅಭಿಮಾನವ ಅಭಿಮಾನ ಮಿಡಿ ಮಿಡಿಯುವ ಸನ್ನಿವೇಶವನ್ನು ವಿವರಿಸಿ. ನಮ್ಮ ಭಾರತದ ಉತ್ತರದಲ್ಲಿ ಆಕಾಶವನ್ನು ಮುಟ್ಟುವಷ್ಟು ಎತ್ತರವಿರುವ ಹಿಮಾಲಯದ ಹಿಮಾಲಯ ಪರ್ವತಗಳಿವೆ. ಕರಾವಳಿಯ ದಡಕ್ಕೆ ಅಪ್ಪಳಿಸುವ ದೊಡ್ಡ ಸಮುದ್ರದ ತೆರೆಗಳಿವೆ. ಬಯಲು ಪ್ರದೇಶದಲ್ಲಿ ಬೆಳೆಗಳಲ್ಲಿ ಹಸಿರು ತುಂಬುವಂತೆ ಮಾಡಿರುವ ನದಿಗಳಿವೆ. ಅಲ್ಲಲ್ಲಿ ಆಕಾಶಕ್ಕೆ ಹೊಗೆ ಚೆಲ್ಲುತ್ತಾ ಯಂತ್ರಗಳಿಂದ ಶಬ್ದ ಮಾಡುತ್ತಿರುವ ಕಾರ್ಖಾನೆಗಳಿವೆ. ಹೀಗೆ ಭಾರತದಲ್ಲಿ ವಿಭಿನ್ನ ದೃಶ್ಯಗಳಲ್ಲಿ ದರ್ಶನ ಮಾತ್ರ ಮಾತ್ರ ಒಂದೇ ದರ್ಶನ ಮಾತ್ರ ಒಂದೇ. ನಾವೆಲ್ಲರೂ ಭಾರತೀಯರು ಎನ್ನುವ ಭಾವ ಎಲ್ಲೆಲ್ಲೂ ಇದೆ. ನಮ್ಮ ದೇಶವನ್ನು ಶತ್ರುಗಳಿಂದ ಕಾಪಾಡಲು ದೇಶದ ಎಲ್ಲ ಗಡಿಗಳಲ್ಲಿ, ಬಾನಿನಲ್ಲಿ, ಸಮುದ್ರದ ತೀರದಲ್ಲಿ ನಮ್ಮ ವೀರ ಯೋಧರು ಎತ್ತಿ ಹಿಡಿದಿರುವ ನಮ್ಮ ರಾಷ್ಟ್ರಧ್ವಜದ ನೆರಳಿನಲ್ಲಿ ನಾವೆಲ್ಲರೂ ಸುರಕ್ಷಿತವಾಗಿದ್ದೇವೆ. ನಮ್ಮ ಕೊರಳಿನಲ್ಲಿ ನಮ್ಮ ಯುಗದ ಧ್ವನಿಗಳಾಗಿ ಮೂಡಿದ ಎಲ್ಲ ಹಾಡಿನಲ್ಲಿ ಏಕತೆಯ ಮಂತ್ರವಿದೆ. ಆ ಹಾಡುಗಳು ಭಾಷೆಗಳು ಬೇರೆ ಬೇರೆಯಾದರೂ ಭಾವ ಮಾತ್ರ ಒಂದೇ. ಅದೇ ನಾವೆಲ್ಲರೂ ಭಾರತೀಯರೆಂಬ ಅಭಿಮಾನವಿದೆ. ಈ ಮುಖ್ಯ ಪ್ರಶ್ನೆ ಸಂಖ್ಯೆಯಾಗಿದೆ. ಸಂದರ್ಭಾನುಸಾರ ವಿವರಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಕಣ್ಣು ಬೇರೆ ನೋಟ ಒಂದು. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಕವಿ ಕೆ ಎಸ್ ನರಸಿಂಹಸ್ವಾಮಿಯವರು ಬರೆದಿರುವ ನವಪಲ್ಲವ ಎಂಬ ಕವನ ಸಂಕಲನದಿಂದ ಆಯ್ದ ಭಾರತೀಯತೆ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ನಮ್ಮ ದೇಶದಲ್ಲಿ ಆಕಾಶವನ್ನು ಮುಟ್ಟುವಷ್ಟು ಎತ್ತರವಿರುವ ಹಿಮಾಲಯ ಪರ್ವತಗಳಿವೆ. ಕರಾವಳಿಯಲ್ಲಿ ದಡಕ್ಕೆ ಅಪ್ಪಳಿಸುವಂತೆ ದೊಡ್ಡ ದೊಡ್ಡ ಸಮುದ್ರದ ತೆರೆಗಳಿವೆ. ಬಯಲು ಪ್ರದೇಶಗಳಲ್ಲಿ ಬೆಳೆಗಳು ಹಸಿರು ತುಂಬುವಂತೆ ಮಾಡಿರುವ ನದಿಗಳಿವೆ. ಅಲ್ಲಲ್ಲಿ ಆಕಾಶಕ್ಕೆ ಹೊಗೆ ಚೆಲ್ಲುತ್ತಾ ಯಂತ್ರಗಳಿಂದ ಶಬ್ದ ಮಾಡುತ್ತಿರುವ ಕಾರ್ಖಾನೆಗಳಿವೆ. ಹೀಗೆ ಭಾರತದಲ್ಲಿ ವಿಭಿನ್ನ ದೃಶ್ಯಗಳು ದೃಶ್ಯಗಳಿದ್ದರೂ ದರ್ಶನ ಮಾತ್ರ ಒಂದೇ ಎಂದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ನಾವೆಲ್ಲರೂ ಭಾರತೀಯರು ಎನ್ನುವ ಒಂದೇ ಭಾವ ಎಲ್ಲೆಲ್ಲೂ ಇದೆ ಎಂಬುದರ ಇಲ್ಲಿ ಇಲ್ಲಿನ ಸಾಲಿನ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ.
ಮುಖ್ಯ ಪ್ರಶ್ನೆ ಸಂಖ್ಯೆ ಎರಡು, ಸಾರಿ ಪ್ರಶ್ನೆ ಸಂಖ್ಯೆ ಎರಡು, ಭಾಷೆ ಬೇರೆ ಭಾವ ಒಂದು. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಕವಿ ಕೆ ಎಸ್ ನರಸಿಂಹಸ್ವಾಮಿಯವರು ಬರೆದಿರುವ ನವಪಲ್ಲವ ಎಂಬ ಕವನ ಸಂಕಲನದಿಂದ ಆಯ್ದ ಭಾರತೀಯತೆ ಎಂಬ ಪದ್ಯದಿಂದ ಆಯ್ದು ಆಯ್ದಿದೆ. ಅಂದರೆ ಅಂದರೆ ಈ ರೀತಿ ಕೂಡ ಬರಿಬೋದು, ಆ ರೀತಿ ಕೂಡ ಬರಿಬೋದು, ಯಾವುದೂ ತಪ್ಪಲ್ಲ. ಎರಡು ರೀತಿ ಸರಿಯಾಗಿದೆ ಎಂದು ಹೇಳಲು ಈ ರೀತಿಯಾಗಿ ಬರೆದಿದ್ದೇವೆ. ನೋಡಿ, ಸಂದರ್ಭ: ಭಾರತ ದೇಶವಾದ ನಮ್ಮ ದೇಶವನ್ನು ಶತ್ರುಗಳಿಂದ ಕಾಪಾಡಲು ದೇಶದ ಎಲ್ಲ ಗಡಿಗಳಲ್ಲೂ, ಬಾನಿನಲ್ಲಿ, ಸಮುದ್ರದ ತೀರಗಳಲ್ಲಿ ನಮ್ಮ ವೀರ ಯೋಧರು ಎತ್ತಿ ಹಿಡಿದಿರುವ ನಮ್ಮ ರಾಷ್ಟ್ರಧ್ವಜದ ನೆರಳಿನಲ್ಲಿ ನಾವೆಲ್ಲರೂ ಸುರಕ್ಷಿತವಾಗಿದ್ದೇವೆ. ನಮ್ಮ ಕೊರಳಿನಲ್ಲಿ ನಮ್ಮ ಯುಗದ ಧ್ವನಿಗಳಾಗಿ ಮೂಡಿದ ಎಲ್ಲ ಹಾಡುಗಳಲ್ಲಿ ಏಕತೆ ಮಂತ್ರವಿದೆ. ಹಾಡುಗಳಲ್ಲಿ ಭಾಷೆ ಬೇರೆಯಾದರೂ ಭಾವ ಒಂದೇ ಎಂಬ ಮಂತ್ರವು ಮೂಡಿಬಂದಿದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳಿದ್ದಾರೆ. ಸ್ವಾರಸ್ಯ: ಭಾರತೀಯ ಭಾರತೀಯರ ಭಾಷೆ ಬೇರೆ ಬೇರೆಯಾದರೂ ಭಾವ ಒಂದಾಗಿದೆ ಎನ್ನುವ ಸಾಲಿನಲ್ಲಿ ಸ್ವಾರಸ್ಯ ಎನ್ನುವುದು ಈ ಸಾಲಿನಲ್ಲಿ ಸ್ವಾರಸ್ಯವಾಗಿ ವ್ಯಕ್ತಗೊಂಡಿದೆ. ನೋಡಿ, ಎಲ್ಲ ಕಡೆ ಭಾಷೆ ಬೇರೆಯಾಗಿದೆ. ನಮ್ಮ ಭಾರತದಲ್ಲಿ ಹಲವಾರು ಭಾಷೆಗಳಾಗಿವೆ. ಆದರೆ ನಾವು ಭಾರತೀಯರು ಒಂದು ಎನ್ನುವ ಒಂದು ಏಕತೆ ಅನ್ನುವುದು ಕಂಡುಬರುತ್ತೆ ಎಂಬುದು ಇಲ್ಲಿ ಸ್ವಾರಸ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಮೂರು, ಎಲ್ಲೇ ಇರಲಿ ನಾವು ಒಂದು. ನೋಡಿ, ಈ ಪ ವಾಕ್ಯದಲ್ಲಿ ಎಷ್ಟು ಅರ್ಥ ಇದೆ. ನಾವು ಎಲ್ಲೇ ಇದ್ದರೂ ನಾವೆಲ್ಲರೂ ಒಂದು ಎಂಬುವ ಅರ್ಥವನ್ನು ಕೊಡುತ್ತದೆ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಕವಿ ಕೆ ಎಸ್ ಶಿವ ನರಸಿಂಹಸ್ವಾಮಿಯವರು ಬರೆದಿರುವ ನವಪಲ್ಲವ ಎಂಬ ಕವನ ಸಂಕಲನದಿಂದ ಆಯ್ದ ಭಾರತೀಯತೆ ಎಂಬ ಪದ್ಯದಿಂದ ಆಯ್ದಿದೆ. ಸಂದರ್ಭ: ದೇಶಕ್ಕೆ ತಮ್ಮ ಅಮೂಲ್ಯವಾದ ಪ್ರಾಣಗಳನ್ನು ಬಲಿದಾನ ಮಾಡಿದ ಹುತಾತ್ಮರ ಸ್ಮರಣೆಯಲ್ಲಿ, ನಿಮ್ಮ ಕಷ್ಟದಲ್ಲಿ ನೆರೆಹೊರೆಯವರಿಗೆ ಆಸರೆಯನ್ನು ನೀಡಿ ಸಹಾಯಕ್ಕೆ ಸಹಾಯ ಮಾಡುವ ಕರುಣೆಯಲ್ಲಿ, ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆಯಲು ಧೀರ ಪಯಣದಲ್ಲಿ, ಎಲ್ಲೇ ಇರಲಿ ಹೇಗೇ ಇರಲಿ ನಾವೆಲ್ಲ ಒಂದೇ, ನಾವು ಭಾರತೀಯರು ಎಂಬ ಭಾವವಿದೆ ಎಂಬ ವಿವರಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ ಎಂಬ ಎಂಥ ಕಷ್ಟ ಸನ್ನಿವೇಶಗಳಲ್ಲಿ ಸನ್ನಿವೇಶಗಳು ಎದುರಾದರೂ ಭಾರತೀಯರು ಎಂಬುದನ್ನು ನಾವು ಎಂದೂ ಮರೆಯುವುದಿಲ್ಲ ಎಂಬುದು ಈ ಮಾತಿನ ಈ ಮಾತಿನಲ್ಲಿ ಈ ಸಾಲಿನಲ್ಲಿ ಸ್ಪಷ್ಟವಾಗಿ ವಿವರಣೆಗೊಂಡಿದೆ. ನಾವು ಎಲ್ಲೇ ಇರಲಿ ಹೇಗೆ ಇರಲಿ, ಆದರೆ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದು ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮುಖ್ಯ ಪ್ರಶ್ನೆ ಸಂಖ್ಯೆಯು ಬಿಟ್ಟ ಸ್ಥಳವನ್ನು ತುಂಬಿರಿ, ಬಿಟ್ಟ ಸ್ಥಳ ತುಂಬಿರಿ. ಒಂದು, ಯಂತ್ರಘೋಷ ಡ್ಯಾಶ್ ವೇಳುವಲ್ಲಿ.
ಯಂತ್ರಘೋಷವೇಳುವಲ್ಲಿ ಸಾರಿ ಯಂತ್ರಘೋಷ ಯಂತ್ರ ಡ್ಯಾಶ್ ವೇಳುವಲ್ಲಿ ಯಂತ್ರಘೋಷವೇಳುವಲ್ಲಿ ಒಂದೇ ನೆಲದ ಡ್ಯಾಶ್ ಒಂದೇ ನೆಲದ ತೊಟ್ಟಿಲು. ಮೂರನೆಯದು, ನಮ್ಮ ಯುಗದ ದನಿಗಳಾಗಿ ಮಾ ಮೂಡಿದೆಲ್ಲ ಡ್ಯಾಶ್ ಹಾಡಿನಲ್ಲಿ. ಎಲ್ಲೇ ಇರಲಿ ನಾವು ಡ್ಯಾಶ್ ಭಾರತೀಯರು. ನಡೆಯುವ ಡ್ಯಾಶ್ ಪಯಣದಲ್ಲಿ, ನಡೆಯುವ ಧೀರ ಪಯಣದಲ್ಲಿ. Thank you all. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಗಂಟೆಯನ್ನು ಹೊಡೆಯೋದನ್ನು ಮರಿಬೇಡಿ ಎಂದು ಹೇಳುತ್ತಾ, ನಿಮಗೆ ಹೆಚ್ಚಿನ ವಿಡಿಯೋಗಳು ಬೇಕಾದರೆ ಕಮೆಂಟ್ ಮಾಡಿ ಎಂದು ಹೇಳುತ್ತಾ ನಮ್ಮ ವಿಡಿಯೋಗೆ ವಿರಾಮವನ್ನು ನೀಡುತ್ತೇವೆ.